நூறுரூபாய் எடுக்க முடியல ஒரு பத்து ரூபாய் எடுக்க முடியல ஃபோன்பேயில் பண்ணாலும் சரி எதில் பண்ணாலும் காசு எங்களுக்கு கட்டாது அது கொஞ்சம் கஷ்டமாக இருக்குது வேலை கூட கவர்மெண்ட் வேலை கம்பல்சரி இல்லை மில்ட்ரி காரி எங்கள் பையனுக்கு மில்ட்ரி வேலையே இல்லை ஸ்டாப் பண்ணிட்டாலும் அது ரொம்ப கஷ்டமாக ம் இதில் ஏற்கனவே நம்ம காங்கிரஸ் இங்கே வெற்றி பெற்று ஜெயிச்சிருக்கிறதா நம்ம ரூபக்கலாக எம்எல்ஏக்கு ஓட்டு போட்டோம் அதனுடைய பலன்னு இன்னைக்கு வந்து தாய்மார்களுக்கு ரெண்டு ரெண்டாயிரம் ரூபாய் மருந்தாயில வருதா இல்ல ரெண்டாயிரம் ரூபாய் வாங்கிக்கிறீங்களா ரேஷன் பிரியா வாங்கிக்கிறீங்களா எலக்ட்ரிக் பில்லு ஒரு ரூபாய் கட்டாத அது பிரியாக்குதான் சொன்னது சொன்னபடி நடந்திருக்கு எலெக்ஷன் வருது இன்னைக்கு பாராளுமன்ற எலெக்ஷன்ல காங்கிரஸ் சார்பில் கௌதம் நின்று எல்லோருக்கும் கை சின்னத்துக்கு ஓட்டு போடணும் ஜெயிக்க வச்சுமானா இன்னைக்கு ஐநூறு ரூபாய் ஐநூறு ரூபாய் இருந்த கேஸ் வந்து இன்னைக்கு ஆயிரத்தி ரூபாய் வந்திருக்கு ஆனா காங்கிரஸ் வெற்றி பெற்றுச்சனா ராகுல் காந்தியே சொல்லிருக்காரு நம்மளுக்கு வந்து ஐநூறு ரூபாய் பழைய வேலைக்கே கிடைக்கும் அதே மாதிரி காசெல்லாம் வருதா காசெல்லாம் வருதா ரெண்டாயிரம் ரூபாய் வருதா அரிசி பத்து கேஜி வருதா கரண்ட் ஃப்ரீயா பஸ்ல எல்லாம் ஃப்ரீயா போறீங்களா அவங்க மேடம் சொன்ன மாதிரி நன்றி நாங்களா காங்கிரஸ்க்கு தான் சப்போர்ட் பண்ணோம் காங்கிரஸ்க்கு ஓட்டு போடணும் இப்ப ரெண்டாயிரம் ரூபாய் வாங்கிடுவோம் அரிசி காசு ஐநூறு ரூபாய் வாங்குறோம் எலக்ட்ரிக் பில்லு ஃப்ரீயா வருது இது கெச்சுச்சனாக்கா மறுபடியும் உங்களுக்கு மாத ஒரு வருஷத்துக்கு ஒரு லட்சம் ரூபாய் விதத்துல மாசத்துக்கு எட்டாயிரத்தி ஐநூறு ரூபாய் உங்களுக்கு கொடுக்குறேன்னு சொல்லிக்கிறாங்க நாங்க ஃபர்ஸ்ட் எம்எல்ஏ எலெக்ஷன் வரவும் உங்களுக்கு கேரண்டி கார்டு கொடுத்தோம் மூ இது ரெண்டாயிரம் ரூபாய் ஃப்ரீ கேரண்டி ஃப்ரீ அரிசி பத்து கேஜி வரும் அப்புறம் பஸ் ஃப்ரீன்னு சொன்னோம் இப்போ வந்து மேடம் வந்து உங்க கஷ்டத்தெல்லாம் பார்த்து இன்னைக்கு ராகுல் காந்தி நம்ம ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಇವಂಗೆಲ್ಲ ಸೇರ್ ಒಂದು ಲಕ್ಷ ರೂಪಾಯಿ ಕೊಡ್ಕೊಂಡು ಲೇಡೀಸ್ ಕಪ್ಪಿನ ಚಲಿಯ ಮಾಸಾನ ಎಂಟ ರೂಪಾಯಿ ಉಂಟು ಇಂದು ರೆಂಡ್ ಎಲ್ಲಿ ಅಂದಮಾರಿ ಎಟ್ಟ ಎಟ್ಟಾಯೂ ಎಟ್ಟಾಯಿತಿ ಐನೂರು ಒಂದು ಅಕೌಂಟಲ್ಲಿ வந்து ಉಳು ನಮ್ಮ ಯುವಕರು ಎಲ್ಲರೂ ಇಪ್ಪತ್ತು ವರ್ಷದಿಂದ ನಮ್ಮ ಡೈಲಿ ಟ್ರಾವೆಲ್ ಮಾಡ್ತಾಯಿದ್ದೆ ಅದರಿಂದ ಮೇಡಮ್ ಅವರು ಆರುನೂರ ಅರವತ್ತೆಂಟು ಏಕರ್ಸು ಇವತ್ತು ಜಿಯೋ ಮಾಡಿ ಆರ್ಡ್ರಸ್ ಆಗಿದೆ ಇಂಡಸ್ಟ್ರಿಯಲ್ ಪಾರ್ಕ್ ಅಂತ ಆರ್ಡರ್ ಆಗಿದೆ ತಮಗೆಲ್ಲ ಗೊತ್ತಿದೆ ಅದಕ್ಕೆ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಕೆ ಡಿ ಎಫ್ ಬಂದ್ಬಿಟ್ಟು ಒಂದು ಇಪ್ಪತ್ತು ಕೋಟಿನೂ ಕಟ್ಟಿದ್ದಾರೆ ಈ ಎಂ ಪಿ ಚುನಾವಣೆ ಆದಮೇಲೆ ಇದು ಇಂಡಸ್ಟ್ರಿ ಸ್ವರ್ಕ್ ಸ್ಟಾರ್ಟ್ ಆಗುತ್ತೆ ನಮ್ಮ ಕೆ ಜಿ ಎಫಿನಲ್ಲಿರೋ ಯುವಕರಿಗೆ ಎಲ್ಲ ಡೈಲಿ ಟ್ರಾವೆಲ್ಸ್ಗೆಲ್ಲ ಇಲ್ಲೇ ಕೆಲಸ ಸಿಗುತ್ತೆ ನಾವು ಅಭಿವೃದ್ಧಿ ಮೇಲೆ ನಾವು ಓಟ್ ಕೇಳ್ತಾ ನಾವು ಲಾಸ್ಟ್ ಟೈಮ್ ಏನು ಗ್ಯಾರಂಟಿ ಕಾರ್ಡ್ ನಾವು ಕೊಟ್ವೋ ಅದು ವಿಧಾನ ನುಡಿದಂತೆ ನಡೆದ ನಮ್ಮ ಚುನಾವಣೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಉಪಮಂತ್ರಿಗಳು ಅದರಲ್ಲಿ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗೆ ಕಮಿಟಿನಲ್ಲಿ ನಮ್ಮ ಮೇಡಮ್ ಒಂದು ಸದಸ್ಯರಾಗಿದ್ದರು ಆ ಸದಸ್ಯರಾಗಿದ್ದು ಈ ಕಿ ಸ್ಕೀಮ್ಗಳೆಲ್ಲ ರೆಕಮೆಂಡ್ ಮಾಡಿದ್ರು ರೂಪಾ ಮೇಡಮ್ ಅವರು ಅದಕ್ಕೋಸ್ಕರ ಇವತ್ತು ಕೆ ಜಿ ಎಫ್ ಅಭಿವೃದ್ಧಿ ಎಲ್ಲಾರ್ಗು ಗೊತ್ತಿದೆ ಇಂಡಸ್ಟ್ರಿ ನ್ಯೂಸ್ ಒಂದು ಬಂದುಬಿಟ್ರೆ ಕೆ ಜಿ ಎಫ್ನಲ್ಲಿ ನಮ್ಗೆ ಒಳ್ಳೆಯದಾಗುತ್ತೆ ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ ಇಲ್ಲಿ ಬಿ ಜಿ ಎಮ್ ಎಲ್ ಎಸ್ ಟಿ ಪಿ ಅವ್ರಿಗೆ ಬಂದ್ಬಿಟ್ಟು ಒಂದು ಫಂಕ್ಷನ್ ಮಾಡಿ ಒಂದು ಮೂರು ಸಾವಿರ ಜನಕ್ಕೆ ನಾವು ಒಂದು ಬಂದುಬಿಟ್ಟು ಪೊಸಿಷನ್ ಸರ್ಟಿಫಿಕೇಟ್ ಅಂತ ಕೊಟ್ಟಿದ್ದಾರೆ ಅದರಲ್ಲಿ ಏನು ಕೊಟ್ಟಿದ್ದಾರೆ ಹತ್ತಕ್ಕೆ ಹದಿನೆಂಟು ಅಂತ ಪೊಸಿಷನ್ ಸರ್ಟಿಫಿಕೇಟ್ ಮೆಜರ್ಮೆಂಟ್ ಕೊಟ್ಟಿದ್ದಾರೆ ನೀವೇ ವಟಾರನಲ್ಲಿ ನೋಡ್ತಾ ಇದ್ದರ ಅವ್ರವ್ರ ಯೋಗ್ಯತೆ ಅವ್ರವ್ರ ಸೌಕರ್ಯಕ್ಕೆ ಗೊತ್ತಿ ಆ ಮನೆಗಳೆಲ್ಲ ವಿಸ್ತಾರ ಮಾಡಿದ್ದಾರೆ ಇವಾಗ ಎಕ್ಸಾಂಪಲ್ ನಾನು ಬಂದ್ಬಿಟ್ಟು ಪ್ರೆಸಿಡೆಂಟ್ ಆಗಿ ಮೂರು ವರ್ಷ ಇದ್ದೆ ಆ ಖಾತಾ ಹೆಂಗೆ ಮಾಡೋದು ರಿಜಿಸ್ಟರ್ ಹೆಂಗೆ ಮಾಡೋದು ನನಗೆ ಗೊತ್ತು ಇವಾಗ ಹತ್ತಕ್ಕೆ ಇಪ್ಪತ್ತೆ ಇಪ್ಪತ್ತೆಂಟು ಅಂದರೆ ಇನ್ನೂರ ಎಂಬತ್ತು ಸ್ಕ್ವೇರ್ ಫೀಟ್ ಬಂದ್ಬಿಟ್ಟು ಅವ್ರಿಗೆ ಪೊಸಿಷನ್ ಸರ್ಟಿಫಿಕೇಟ್ ಸರ್ಟಿಫಿಕೇಟಲ್ಲಿದ್ದರೆ ಇಲ್ಲಿ ಅವ್ರದ್ದು ಐನೂರು ಸ್ಕ್ವೇರ್ ಫೀಟು ಆರುನೂರು ಸ್ಕ್ವೇರ್ ಫೀಟ್ ಆದರೆ ರಿಜಿಸ್ಟರ್ ಆಗುತ್ತಾ ಆಗಲ್ಲ ಅವ್ರು ಬಂದುಬಿಟ್ಟು ಮೆಜರ್ಮೆಂಟ್ ತಗೊಂಡು ಈ ಗಿಂತ ಹೆಚ್ಚಿದೆ ಅಂತ ವಾಪಸ್ ಕಳಿಸ್ತಾರೆ ಇದು ಯಾರು ಯೋಚನೆ ಮಾಡಿಲ್ಲ ಯಾರು ಕೇಳಲಿಲ್ಲ ಇದು ಬಂದ್ಬಿಟ್ಟು ತುಂಬ ಯಾಮಾರ್ಸಿರೋ ವಿಷಯ ಅದಕ್ಕೂ ಸ್ಟೆಪ್ ತಗೊಂಡು ನಮ್ಮ ಮೇಡಮ್ ಹೇಳಬೇಕು ಆಮೇಲೆ ಇಲ್ಲಿ ಅನಾಥರೈಜ್ ಮನೆ ಅಂತ ಇದ್ದಾರೆ ನೋಡಿ ವಿತೌಟು ಮೈಂಡ್ಸಲ್ಲಿ ಕೆಲಸ ಮಾಡಿರೋರು ಆಮೇಲೆ ರಿಟೈರ್ಡ್ ಎಂಪ್ಲಾಯಿಯರು ಅವ್ರಿಗೂ ನ್ಯಾಯ ಸಿಗಬೇಕು ಇರೋ ಮನೆಗಳನ್ನೇ ಅವ್ರಿಗೆ ಕೊಡಬೇಕು ಅಕ್ಕಪತ್ರ ಕೊಡಬೇಕು ಅವ್ರಿಗೂ ಅದು ಅಲರ್ಟ್ ಮಾಡಬೇಕು ಅನ್ನೋಂಥ ಒಂದು ಯೋಚನೆ ಇದೆ ಅದನ್ನು ಬಿಟ್ಟು ಮೂರು ಸಾವಿರ ಏಕರ್ ಇವಾಗ ನಮ್ಮ ಮೇಡಮ್ಗೆ ಮೈನ್ಸಿಂದ ಕೊಡ್ತಾ ಇದ್ದಾರೆ ಮೂರು ಸಾವಿರ ಏಕರ್ ಆದರೆ ಮೈನ್ಸ್ನಲ್ಲಿ ಇರೋ ಒಬ್ಬೊಬ್ಬರಿಗೋ ಒಂದೊಂದು ತಾಯಂದ್ರಿಗೋ ಒಂದೊಂದು ಸೈಟ್ ಕೊಡಬೇಕು ಅಂತ ಭರವಸೆ ಇಟ್ಟಿದ್ದಾರೆ ಲೇಔಟ್ ಮಾಡಿ ಸೈಟ್ ಕೊಡಬೇಕು ಅಂತ ಇವಾಗ ಫಸ್ಟ್ ಟೈಮ್ ಬಂದ್ಬಿಟ್ಟು ರಾಜೇಶ್ ಕಂಪ್ನಿಯಲ್ಲಿ ಒಂದು ಆರುನೂರು ಜನಕ್ಕೆ ಇವಾಗ ಲೇಔಟ್ ಎಲ್ಲ ಮಾಡ್ತಾ ಇದ್ದಾರೆ ನಿಮಗೆಲ್ಲ ಗೊತ್ತಿದೆ ಅದೇ ರೀತಿಯಲ್ಲಿ ಕೆ ಜಿ ಎಫ್ ಇಂಪ್ರೂವ್ಮೆಂಟ್ ಮಾಡ್ತಾರೆ ಕಾಂಗ್ರೆಸ್ ಪಾರ್ಟಿ ಆ ಪಾರ್ಟಿ ಚುನಾವಣೆಯಲ್ಲಿ ಗೆದ್ದರೆ ಮಹಿಳೆಯರಿಗೂ ಒಂದು ಲಕ್ಷ ರೂಪಾಯಿ ವರ್ಷಕ್ಕೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಇನ್ನು ಐವತ್ತು ಭರವಸೆ ಕೊಟ್ಟಿದ್ದೆ ಅದೆಲ್ಲ ಹೇಳ್ತಾ ಹೋದರೆ ಟೈಮ್ ಎಷ್ಟು ನಾವು ಯಾವ ಟೈಮಲ್ಲಿ ಹೇಳಬೇಕೋ ಆ ಟೈಮ್ನಲ್ಲಿ ಎಲ್ಲರಿಗೂ ಹೇಳ್ತೀನಿ ಇವಾಗ ಅದರಲ್ಲಿ ಮುಖ್ಯವಾಗಿ ಮಹಿಳೆಯರಿಗೆ ಬಂದ್ಬಿಟ್ಟು ಒಂದು ಲಕ್ಷ ರೂಪಾಯಿ ತಿಂಗಳಿಗೆ ಬಂದುಬಿಟ್ಟು ಎಂಟುವರೆ ಸಾವಿರ ತಿಂಗಳು ತಿಂಗ್ಳಿಗೆ ಕೊಡ್ತಾರೆ ಆ ಥರ ಒಂದು ಲಕ್ಷ ಕೊಟ್ಟರೆ ಬೆನಿಫಿಟು ನಮ್ಮ ತಾಯಂದರಿಗೆ ತುಂಬ ಹೆಲ್ಪ್ ಆಗುತ್ತೆ ಇವಾಗ ಐದು ಗ್ಯಾರಂಟಿನೂ ಹೆಲ್ಪ್ ಆಗುತ್ತೆ ಇದನ್ನು ಬಂದರೆ ಹೆಲ್ಪ್ ಆಗುತ್ತೆ ಆ ವಿಷಯ ಹೇಳಿ ನಾವು ಚುನಾವಣೆಯಲ್ಲಿ ಓಟ್ ಕೇಳ್ತಾ ಇದ್ದೀವಿ ನಾವು ಕೆಲಸ ಮಾಡಿದ್ವಿ ಕೆಲಸ ಮಾಡ್ತೀವಿ ನಮ್ಗೆ ಓಟ್ ಹಾಕಿ ಅಂತ ನಾವು ಅವ್ರ ಹತ್ರ ಬಂದ್ಬಿಟ್ಟು ನಮ್ದು ಇರೋ ವಿಷಯ ಎಲ್ಲ ಹೇಳಿ ನಾವು ಆಗ್ತಾ ಇದೀವಿ ಎಲ್ಲರೂ ಬಂದ್ಬಿಟ್ಟು ಕಾಂಗ್ರೆಸ್ಗೆ ಬೆಂಬಲಿಸ್ತಾ ಇದ್ದಾರೆ ಈ ಸತಿ ಕಾಂಗ್ರೆಟ್ ಕಾಂಗ್ರೆಸ್ ಪಕ್ಷ ಒಂದು ಲಕ್ಷ ಮತಗಳು ತಗೊಂಡು ಈ ಕೆ ಜಿ ಎಫ್ನಲ್ಲಿ ಒಂದು ಲಕ್ಷ ಮತ ಬರುತ್ತೆ ಮೇಡಮ್ಗೂ ಹೆಸರು ಬರುತ್ತೆ ಅಂತ ಇದನ್ನು ಕೆಲಸ